ಕಡುಬು ಕಡುಬು ಆರೈತೆ, ಬೇಗ ಬಾ. ಹಾಂ ಹಾಂ, ಕಡುಬು ಆರೈತೆ, ಬಾ ಬೇಗ ಬಾ.
ಹ್ಞೂ, ಬರ್ತೀನಿ.
ಬೇಕೆ ಇದು?
ಮಾಡುತ್ತೆ.
ಬೇಕೆ ಇದು?
ಬೇಡ ಬೇಡ.
ಹ್ಞೂ ಹ್ಞೂ.
ಏನಂತು ತಾತ? ಹ್ಞೂ ಪಾಪ. ಹ್ಞೂ.
ತಾವು ಜವ ಮಡಿಗ.
ಬೇಡ.
ನಿಮ್ಮ ಅಪ್ಪ ಬಂದ ಕೊಡುವೆ. ಹಾಂ.
ಪಪ್ಪ ಬೇಡ, ಪಪ್ಪನಿಗೆ ಇಷ್ಟ ಇಲ್ಲ ಅನ್ನು.
ಮೇವು ಮೇವು ಅಲ್ಲಿ ಬಿಡಬೇಕು.
Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಊರಲ್ಲಿ ಹೋಗಿದ್ದಾಗ ಮಾಡಿದಂಥ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಮುಡಿ ಕೊಡೋಕ್ಕೆ ಅಂತ ಹೋಗಿದ್ದಾಗ ಅಲ್ಲೇ ಸ್ಟೇ ಆಗಿದ್ವಲ್ಲ, ಅದರ ನೆಕ್ಸ್ಟ್ ಡೇ ವ್ಲಾಗು. ಮಂಗಳವಾರ ಆಗಿದ್ದಿದ್ದರಿಂದ ನಾವೇನಾದರೂ ನಾನ್ ವೆಜ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ವಿ. ಮಟನ್ ಬಿರಿಯಾನಿ ಮಾಡ್ತಾಯಿದ್ದೆ. ನಾವು ಈ ಥರ ಏನಾದ್ರು ನಾನ್ ವೆಜ್ ಏನಾದರೂ ಮಾಡಿದಾಗ ಒಳಗಡೆ ಮಾಡಲ್ಲ, ಅಂದರೆ ಕಿಚನ್ನಲ್ಲೇನು ಮಾಡಲ್ಲ ಅಡುಗೆನ, ಹೊರ್ಗಡೆನೇ ಮಾಡ್ಕೊಳ್ಳುವಂಥದ್ದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಳ್ಳಿ ಸೈಡವರು ಹೀಗೇನೆ ಹೊರ್ಗಡೆನೇ ಅಡುಗೆ ಮಾಡುವಂಥದ್ದು. ಅದಕ್ಕೆ ಸಪ್ರೇಟಾಗಿ ಗ್ಯಾಸ್ ಸ್ಟವ್ವು ಆ ಥರ ಇಟ್ಕೊಂಡು ಮಾಡ್ತೀವಿ. ಒಳಗಡೆ ಎಲ್ಲ ಮುಟ್ಟೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ.
ಚುಬ್ಬಿ ಶುಬ್ಬಿ, ನನಗೆ ಕೊಡು ಬಿಸ್ಕೆಟ್, ಬಿಚ್ಚಿ ಕೊಡು ನನಗೆ, ಕೊಡಮ್ಮ. ಬೋಡಿ ಆಗ್ಬಿಟ್ಟಿದ್ಯಾ ಬೋಡಿ.
ಏ ಬಿಡು.
ಬಾಂಡ್ಲಿ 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 ಬಾಂಡ್ಲಿ, ಬೈಲಿ ಬೈಲಿ ಬಾಂಡ್ಲಿ. ಬೋಡಮ್ಮ ಬೋಡಮ್ಮ. ಚಿನ್ನಿ ಹೀಲ್ಸು ನನಗೆ ಕೊಡು, ಚಪ್ಪಲ್ ಕೊಡು ನನಗೆ, ಚಪ್ಪಲ್ ನನಗೆ ಕೊಡು, ನಾನು ಹಾಕೊಂತೀನಿ ಕೊಡು. ನೋಡು ನೀನು ಈಗಲೇ ಹೀಲ್ಸ್ ಹಾಕೊಂಡಿದ್ಯಾ, ಕೊಡಿಲಿ ಕೊಡು, ನಾನು ಹಾಕೊಂತೀನಿ ಕೊಡು.
ಮಟನ್ ಎಲ್ಲ ತಂದು ಮಟನ್ ಬಿರಿಯಾನಿ ಮಾಡಿ ತಿಂಡಿ ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು. ಯಾಕೆಂದರೆ ಪ್ಲ್ಯಾನ್ ಇರಲಿಲ್ವಲ್ಲ ಮಟನ್ ಬಿರಿಯಾನಿ ಮಾಡಬೇಕು ಅಂತ ಹೇಳಿ.
ಏನು ಅದಿರಲಿ ಬಿಡು.
ಬೆಳಗ್ಗೆ ತಿಂಡಿಗೆ ಏನಾದರೂ ಸಿಂಪಲಾಗಿ ಮಾಡಿಕೊಂಡು ಮಧ್ಯಾಹ್ನದಷ್ಟರಲ್ಲಿ ಅಡುಗೆಗೆ ಮಟನ್ ಸಾಂಬಾರೋ ಇಲ್ಲ ಚಿಕನ್ ಸಾಂಬಾರು ಆ ಥರ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ.
ಸುತ್ತ ಐತೆ ಹಂಗೆ.
ಅದಾದಮೇಲೆ ಪ್ಲ್ಯಾನ್ ಚೇಂಜ್ ಆಗಿ ಮಟನ್ ತೊಗೊಬರೋಕೆ ಅವ್ರು ಹೋಗಿ ಆಮೇಲೆ ಅಲ್ಲಿ ಮಟನ್ ತೊಗೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಆಮೇಲೆ ಮಾಡೋ ಅಷ್ಟರಲ್ಲೂ ಕೂಡ ಸ್ವಲ್ಪ ಲೇಟ್ ಆಗಿಬಿಡ್ತು. ನಾವು ತಿಂದಾಗ್ಲೇ 12 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನಮ್ಮ ಯಜಮಾನ್ರು ಮತ್ತು ನಮ್ಮ ಮೈದ ಅವರಿಬ್ಬರು ಕೂಡ ಮಾಡಾದಮೇಲೆ ನಾವು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಗ್ಯಾಪ್ ತೊಗೊಂಡೆ. ಆಮೇಲೆ ಮಧ್ಯಾಹ್ನಕ್ಕೆ ಲಂಚ್ಗೆ ಏನಾದರೂ ಮಾಡೋಣ ಅಂತೇಳಿ, ಯಾಕೆಂದರೆ ಲೇಟಾಗಿತ್ತಲ್ಲ, ತಿಂಡಿ ಮಾಡೋದೇ ಲೇಟಾಗಿತ್ತು. ಇನ್ನು ಆವಾಗ ತಾನೇ ಯಾರು ಊಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ನೈಟ್ ಆಗುತ್ತೋ ಇಲ್ಲ ಸಂಜೆ ಆಗುತ್ತೋ ಊಟಕ್ಕೆ ಅಂದ್ಬಿಟ್ಟು ಮಾಡೋಕ್ಕೇನು ಹೋಗಿಲ್ಲ. ಇಲ್ಲಿ ಬೆಕ್ಕುಗಳ್ನ ನೋಡ್ತಾ ಇದ್ದು. ನಾನು ಎರಡು ಏನು ಹಿಂಗೆ ಮಲಗಿದೆಯಲ್ಲ, ಎರಡನ್ನೂ ಅಮ್ಮ ಮಗುನ ಅಂತ ನೋಡ್ತಾ ಇದ್ದೆ, ಚಿಕ್ಕ ಮರಿನಾ ಅಂತ ಹೇಳಿ. ಆದರೆ ಅದು ದೊಡ್ಡದೇ, ಅದಕ್ಕೆ ಮೂರು ಕಾಲು ಅಂತ ಹೇಳ್ತಾ ಇದ್ದರು. ಹುಟ್ಟಿದಾಗ್ಲೇ ಒಂದು ಕಾಲು ಏನೋ ಬ್ರೋಣಿ ಥರನೋ ಏನೋ ಆಗಿದೆ, ಮೂರೇ ಕಾಲು ಇರೋದು ಅಂತ ಹೇಳ್ತಾ ಇದ್ರು. ಅದನ್ನೇ ನೋಡ್ತಾ ಇದ್ದೆ. ನಾನಿಲ್ಲಿ ಬಂದು ನಿಂತಿದ್ರು ಕೂಡ ಇದಕ್ಕೆ ಭಯನೇ ಆಗ್ತಾಯಿಲ್ಲ, ಸುಮ್ಮನೆ ಆರಾಮಾಗಿ ಮಲ್ಕೊಂಡಿತ್ತು, ಎದ್ದು ಹೋಗ್ತಾನೇ ಇರಲಿಲ್ಲ.
ಏನು ಮಾಡ್ತಿದ್ದೀರಾ ಮೇಡಮ್? ಮೇಡಮ್, ಹಾಂ ಹಾಂ ಹಾಂ, ಈರುಳ್ಳಿ ಕಟ್ ಮಾಡ್ತಾ ಇರೋದು ನೋಡಿ, ಈರುಳ್ಳಿ ಕಟ್ ಮಾಡ್ತಾ ಇರೋದನ್ನ. ಶುಬ್ಬಿ, ಏನು ಅಡುಗೆ ಮಾಡಕ್ಕೆ ಮಗನೇ? ಚೀಚಿ ಮಾಡೋಕ್ಕೆ, ಇಲ್ಲಿ ಚೀಚಿ ಮಾಡೋಕ್ಕೆ, ಚಾರು ಚಾರು ಮಾಡೋಕ್ಕೆ. ಹೆಂಗೆ ಮಾಡೋದು ಸಾಂಬಾರು? ಎಷ್ಟು?
ಇನ್ನು ತಿಂಡಿಯೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಓಡಾಡಿಕೊಂಡು ಅದಾದಮೇಲೆ ಚಿಕನ್ ಸಾಂಬಾರನ್ನು ಕೂಡ ಪ್ರಿಪೇರ್ ಮಾಡಿಬಿಡೋಣ, ನೈಟ್ ಊಟಕ್ಕೆ ಆಗುತ್ತೆ ಈಗಲೇ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಮಧ್ಯಾಹ್ನ ಏನು ನಾವು ಊಟ ಏನು ಮಾಡೋಕ್ಕೆ ಹೋಗಿಲ್ಲ. ಏನಾದರೂ ಮಾಡಬೇಕು ಅನ್ಸಿದ್ರೆ ಇನ್ನೂ ಹಾಗೆ ಚಿಕನ್ ಮಟನ್ ಬಿರಿಯಾನಿ ಎಲ್ಲ ಉಳ್ಕೊಂಬಿಟ್ಟಿತ್ತು, ಅದನ್ನೇ ತಿಂದ್ರಾಯಿತು ಅಂತ ಹೇಳ್ಬಿಟ್ಟು ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ನಾವು ತಿಂಡಿ ಮಾಡಿದಾಗ ಸ್ವಲ್ಪ ಲೇಟ್ ಆಗಿದ್ದರಿಂದ. ಇನ್ನು ನನ್ನ ಮಗಳು ಓಡಾಡ್ತಾ ಇದ್ಲು. ನಾವು ಅಡುಗೆ ಮಾಡೋದನ್ನೆಲ್ಲ ನೋಡಿದಾಳಲ್ಲ, ಹಾಗಾಗಿ ಬೇಡ ಅಂತ ಎಷ್ಟು ಹೇಳಿದ್ರು ಕೂಡ ಈ ಥರ ಗ್ಯಾಸ್ ಹತ್ರ ಹೋಗೋದು, ಎಳೆಯೋದು ಇದೆಲ್ಲ ಮಾಡ್ತಾಯಿದ್ಲು. ಹೊಡೆದ್ರು ಕೂಡ ಈ ತಲೆನೇ ಕೆಡಿಸ್ಕೊತಾ ಇರಲಿಲ್ಲ, ಹೋಗಿ ಹೋಗಿ ಇದು ಮಾಡ್ತಾಯಿದ್ಲು.
ಚಿನ್ನಿ,
ಹಾಗಾಗಿ ಅವಳನ್ನ ಕರ್ಕೊಬಂದ್ಬಿಟ್ಟು ಇಲ್ಲಿ ಕೂರಿಸ್ಬಿಟ್ಟು ಫೋನ್ ನೋಡು ಅಂದ್ಬಿಟ್ಟು ಮಲಗಿಸಿದ್ದೆ, ಫೋನ್ ನೋಡ್ತಾ ಇದ್ಲು.
ಏನಿದು ನಿನ್ನ ಕತೆ?
ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಕೂಡ ಸ್ವಲ್ಪ ಊರಿಗೆ ಹೋಗಿದ್ದು ಬರೋಣ ಅಂತೇಳಿ ಹೊರಟ್ವಿ. ನಮ್ಮೂರಿಗೂ ಅವ್ರೂರ್ಗು ಒಂದು 1-2 ಕಿಲೋಮೀಟ್ರ್ ಅಷ್ಟೇ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಿದ್ದು ಬರೋಣ, ಬರೋದು ಬಂದಿದ್ದೀವಿ ಅಂತೇಳಿ ಪಾಪು, ನಾನು, ಯಜಮಾನ್ರು ಎಲ್ಲ ಹೊರಟ್ವಿ. ನನ್ನ ಮಗಳು ಏನಂತ ಅಂದರೆ, ಅವ್ರ ಅಪ್ಪ ಒಬ್ರು ಇದ್ಬಿಟ್ರೆ ಯಾರೂ ಬೇಕಾಗಿಲ್ಲ, ಹಾಗೆ ಹೋಗ್ಬಿಟ್ಟು ಅವ್ರ ಹಿಂಸೆ ಆಗ್ತಾಯಿದೆ, ಬೇಡ ಇಲ್ಲಿ ಬರಬೇಡ ಹೋಗು ಅಂತ ಹೇಳಿದ್ರು ಕೂಡ ಅಲ್ಲೇ ಕೂತ್ಕೊಬೇಕು, ಅವ್ರ ಹತ್ರನೇ ಕೂತ್ಕೋಬೇಕು ಅಂತಲೇ ಇದು ಮಾಡ್ತಾಯಿದ್ಲು, ಹಠ ಮಾಡ್ತಾಯಿದ್ಲು.
ಬಾ ಇಲ್ಲಿ ಬಾ, ಬಾರೇ. ಓಯ್ ಚಿನ್ನಿ,
ಹೇಳಿದ ಮಾತು ಒಂಚೂರು ಕೇಳಂಗೆ ಇಲ್ಲ. ನೋಡಿ ಹೆಂಗೆ ಕೂತಿದ್ದಾಳೆ ಮೇಡಮು, ಬಾರೆ ಬಾರೆ ಅಂತ ಎಷ್ಟು ಕರೆದ್ರೂ ಕೂಡ ಬರೋದೇ ಇಲ್ಲ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಸ್ವಲ್ಪ ಲೇಟ್ ಆಯಿತು ಪೋಸ್ಟ್ ಮಾಡೋದು, ಆದರೂ ಕೂಡ ಪರವಾಗಿಲ್ಲ.
ನಮ್ಮಪ್ಪನೂ ಹಂಗೆ ಕೊಡ್ತಿದ್ದು, ಕಚ್ಚು ಕಚ್ಚು ಅಂತ. ಈ ಬೀಳಿಸ್ಬಿಟ್ಯಾ?
ಇಲ್ಲಿ ನೋಡು ಮನೆ ಶ್ರೇಯಸ್ಸು, ಇಲ್ಲಿ ನೋಡು.
ಇವಳು ನೋಡ, ಆಗ್ಲೇ ಸ್ಟಾರ್ಟ್ ಆಯ್ತು ಇವಳಿಗೆ ಹೊಟ್ಟೆ ಉರಿ.
ನಾನು ಅಂಟ್ಕಿಂಟದ ಸ್ವಲ್ಪ ಕುತ್ಕೊಳ್ಳವ ಅಂದ್ಬಿಟ್ಟು.
ಏನು ಆಚೆ ಎಲ್ಲಿ ಹೋಗೋದು? ಆಚೆ ಇಲ್ಲ.
ಆಮೇಲೆ ಅವ್ರು ಯಾಕಂತ ಹಾಕೋದು ಹಾಕು.
ಹಾಕು ಹಾಕು.
ಹಾಕೋದು ಚೆನ್ನಾಗಿದೆ.
ಹಾಕು, ಚೆನ್ನಾಗದೆ ಹಾಕು. ಇಲ್ಲ, ಹಾಕೊಡ್ತೀನಿ ಕೊಡು.
ತಗೋ ತಗೋ ತಗೋ.
ನೀನು ಮುಟ್ಕಿ ಆತೀಯ ಮಗನೇ, ಮುತ್ಕಿ ಮುತ್ಕಿ ಆಯ್ತೀಯ ನೀನು. ಅಜ್ಜಿ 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 ಮುಟ್ಕಮ್ಮ. ಚಿನ್ನ ಗಾಂಧಿ ತಾತನ್ ಥರ ಕಾಣಿಸ್ತಾ ಇದೀಯಾ. ತಿರ್ಗಿ ಕಡೆ ಗಾಂಧಿ ತಾತ ಹಿಂಗೆ ಇರೋದು ಗಾಂಧಿ ತಾತ.
ಕೊಡುವನು.
ಪಾಪನ್ಗಂತೆ ಕೊಟ್ಬಿಡು ಚಿನ್ನಿ. ಚಿನ್ನಿ, ಪಾಪನ್ಗಂತೆ ಕೊಡು.
ಒಲ್ಲೆ ಗೋಪುರ ಒಲ್ಲೆ ಗೋಪುರ ಒಲ್ಲೆ ಗೋಪುರ ಒಲ್ಲೆ ಗೋಪುರ ಒಲ್ಲೆ. ಚಿಕ್ಕ.
ಹ್ಮ್.
ಏನು ಮಾಡಿದ್ದು?
ಉಪ್ಪಿಟ್ಟು.
ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್. ನಾವು ಊರಲ್ಲಿ ಹೋಗಿದ್ದಾಗ ಬಂದುಬಿಡೋದು ಅಂತ ಹೇಳಿ ಹೊರಟಿದ್ವಿ. ಆದರೆ ಅಲ್ಲೇ ನಿನ್ನೆ ಉಳ್ಕೋಬೇಕಾಗಿ ಬಂತು. ಹಾಗಾಗಿ ಒಂದು ನೈಟ್ ಅಲ್ಲೇ ಇದ್ದು ಮಾರ್ನಿಂಗ್ ಬಂದು ಇವರು ಕರ್ಕೊಬಂದರು.
ಕಳ್ಳಿ ಕಳ್ಳಿ
ಬೆಂಗ್ಳೂರಿಗೆ ಹೋಗಬೇಕಿತ್ತಲ್ಲ, ಹಾಗಾಗಿ ತುಂಬ ಗ್ಯಾಪ್ ಆಗಿಬಿಡುತ್ತೆ ಅಂತೇಳಿ.
ಚಿನ್ನಿ ಮರಿದು
ಯಾಕೆಂದರೆ ನಾವು 2 ದಿನ ಶಾಪ್ ಕ್ಲೋಸ್ ಮಾಡಿ ಎಲ್ಲರೂ ಕೂಡ ಊರಿಗೆ ಬಂದುಬಿಟ್ಟಿದ್ವಲ್ಲ, ಹಾಗಾಗಿ ಅಲ್ಲಿ ಯಾರೂ ಇರಲಿಲ್ಲ ಶಾಪ್ ಓಪನ್ ಮಾಡೋದಕ್ಕೆ.
ಚಿನ್ನಿ ಮರಿ. ಡ್ರೈವರ್ ಆಗಿದ್ಯಾ ಮಗನೇ ನೀನು?
ಇನ್ನು ಹೊರಡೋಣ ಅಂತೇಳಿ ಹೊರಟ್ವಿ.
ಡ್ರೈವರ್ ಸೀಟಾಗಿ ಕೂತ್ಕೊಂಡಿದ್ಯಾ?
ನಮ್ಮ ಮಗಳು ನೋಡಿ, ಅವರು ಇಳಿದಿದ್ದಾಗ ಇವಳು ಹೋಗ್ಬಿಟ್ಟು ಕಾರ್ ಡ್ರೈವ್ ಮಾಡ್ತೀನಿ ಅಂತ ಹೇಳಿ ಡ್ರೈವ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಇದು ಮಾಡ್ತಿದ್ದಾಳೆ.
ಡ್ರೈವರ್. ಅಯ್ಯೋ ಅಯ್ಯೋ ಅಯ್ಯೋ. ಹಾ, ಬುಮ್ ಬುಮ್ ಮಾಡು.
ಅವಳಿಗೆ ಒಂಥರ ಖುಷಿ ಆಗ್ತಾಯಿತ್ತು ಈ ಥರ ಕಾರ್ ಓಡ್ಸೋಕ್ಕೆ ಅಂತ ಹೇಳಿ. ನಾವು ಮನೆಯಿಂದ ಹೊರಟಾಗ ಸ್ವಲ್ಪ ಬೇಗನೆ ಹೊರಟ್ವಿ. ಅದು ಮಧ್ಯಾಹ್ನದಷ್ಟರಲ್ಲಿ ಹೊರಟ್ವಿ. ಆದರೆ ಇವ್ರಿಗೇನೋ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಲೇಟ್ ಆಗಿಬಿಡ್ತು, ಒಂದು 4-5 ಅವರ್ ಲೇಟ್ ಆಯಿತು. ಮತ್ತು ಬೆಂಗ್ಳೂರಿಗೆ ಹೊರಡೋ ಅಷ್ಟರಲ್ಲಿ ಒಂದು 7:30 ಆಗಿತ್ತಂತ ಅನಿಸುತ್ತೆ. ಆಮೇಲೆ ವ್ಲಾಗ್ನ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. Thank you for watching this video. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ.